ಓಟ್ ಹಾಕೋದು ಒಂದೇ, ದೇಶದ್ರೋಹದ ಕೆಲಸ ಮಾಡೋದು ಒಂದೇ. ಅವ್ರು ಮಾಡೋ ಪಾಪ ಏನಿರುತ್ತೆ, ಎಂ ಎಲ್ ಎಗಳು ಎಂ ಪಿಗಳು ಅವ್ರೇನಾದ್ರೂ ಪಾಪ ಮಾಡಿದ್ರೆ ಆ ಪಾಪದಲ್ಲಿ ನಮಗೂನು ಪಾಲಿರುತ್ತೆ. ಇಷ್ಟ ಅರ್ಥ ಮಾಡ್ಕೊಳ್ಳಿ ಪ್ರಜಾಪ್ರಭುತ್ವ. ಇಲ್ವೇನಪ್ಪ? ನೀನ್ ಯಾರನ್ನ ಬೆಂಬಲಿಸ್ತೀಯೋ ಅವನು ಯಾವ್ದೋ ಹೋಗಿ ಅತ್ಯಾಚಾರ ಮಾಡ್ದ, ಕೊಲೆ ಮಾಡ್ದ, ಕಳ್ತನ ಮಾಡ್ದ, ಅವ್ನ್ ಕಳ್ತನದಲ್ಲಿ ಕೊಲೆನಲ್ಲಿ ಪಾಲಿದೆಯೋ ಇಲ್ವಾ? ಇದೆಯೋ ಇಲ್ವಣ್ಣ? ಅವ್ನ್ ಎಂ ಎಲ್ ಎ ಮಾಡಿದ್ಯಾರು? ಯಾರಪ್ಪ? ನಾವೇ ಅಲ್ವಾ? ಹಾಗಾಗಿ ಅವ್ನು ಮಾಡೋ ಪಾಪದಲ್ಲಿ ಪ ನನ್ ಫಲ ಇಲ್ಲ, ಪುಣ್ಯದಲ್ಲಿ ಫಲ ಇದೆ ಅಂದ್ರೆ ಏನು ಲೆಕ್ಕನ? ಅದು ಲೆಕ್ಕ ಆಗಲ್ಲ. ಹಾಗಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ಒಂದು ಸೈನ್ಯವನ್ನ ಕಟ್ಕೊಂಡು ಇವತ್ತು ಪೊಲೀಸ್ ಇರ್ಲಿ, ತಹಸೀಲ್ದಾರ್ ಇರ್ಲಿ, ಅವ್ನ್ ಡಿ ಸಿ ಕೂಡ ಇವತ್ತು ಈ ರಾಜ್ಯದಲ್ಲಿ ನ್ಯಾಯ ನೀತಿ ಕೇಳುವಂತಹ ಒಂದು ಪಕ್ಷದ ಸೈನಿಕರಿದ್ದಾರೆ ಅಂದ್ರೆ ಯಾವ ಪಕ್ಷದವರು? ಅವನಿಗೂ ಗೊತ್ತಾಗಿದೆ, ಡಿ ಸಿಗೂ ಗೊತ್ತಾಗಿದೆ ಗೊತ್ತಾಗಿದೆ ಎ ಸಿಗೂ ಗೊತ್ತಾಗಿದೆ, ಇನ್ಸ್ಪೆಕ್ಟರ್ಗೂ ಗೊತ್ತಾಗಿದೆ, ಕಮಿಷನರ್ಗೂ ಗೊತ್ತಾಗಿದೆ. ಕೆ ಆರ್ ಎಸ್ ಪಕ್ಷದವ್ರನ್ನ ನಾವು ಎಲ್ಲೂ ಬುಕ್ ಮಾಡ್ಕೊಳಕ್ ಆಗೋದಿಲ್ಲ, ಡೀಲ್ ಮಾಡ್ಕೊಳಕ್ ಆಗೋದಿಲ್ಲ. ನೇರವಾಗಿ ಬರ್ತಾರೆ, ವಿಡಿಯೋ ಹಿಡಿತಾರೆ, ನ್ಯಾಯ ನೀತಿ ಕೇಳ್ತಾರೆ. ನಾವು ಹೇಳಿದ್ರೆ ಬಚಾವು, ನ್ಯಾಯ ಹೇಳಿದ್ರೆ. ನಾವು ತಪ್ಪು ಮಾಡಿದ್ರೆ ನಮ್ಮ ಮಾನನೂ ಹೋಯ್ತು, ಮರ್ಯಾದೆನೂ ಹೋಯ್ತು. ಸಾಧ್ಯ ಆದ್ರೆ ಕೆಲಸ ನಾವು ಇಪ್ಪತ್ತಕ್ಕಿಂತ ಹೆಚ್ಚು ಪೊಲೀಸರನ್ನ ಸಸ್ಪೆಂಡ್ ಮಾಡ್ತೀವಿ. ನಿಮ್ಮ ಯಾವನಾದ್ರೂ ಎಂ ಎಲ್ ಎ ಮಿನಿಸ್ಟ್ರು ಒಬ್ಬ ಭ್ರಷ್ಟ ಪೊಲೀಸನ್ನ ಮಾಮೂಲು ತಗೊಳ್ಳೋನ್ನ ಸಸ್ಪೆಂಡ್ ಮಾಡ್ಸಕ್ ಆಗಿದ್ಯಾ? ಇಲ್ಲೇ ರಸ್ತೆಗಳಲ್ಲಿ, ಹಾದಿ ಬೀದಿಗಳಲ್ಲಿ ಪೆಟ್ಟಿ ಅಂಗಡಿ ಹತ್ರ ಮಾಮೂಲು ಮಾಡ್ತಿರ್ತಾರೆ, ಮಾಮೂಲು ಕಿತ್ಕೊಳ್ತಾ ಇರ್ತಾರೆ ಪೊಲೀಸರು. ಯಾರಾದ್ರೂ ಪ್ರಶ್ನೆ ಮಾಡಿದಾರ? ಯಾರು ಪ್ರಶ್ನೆ ಮಾಡಿದ್ದಾರೆ? ಕೆ ಆರ್ ಎಸ್ ಪಕ್ಷದವ್ರು ಮಾಡಿದಾರಪ್ಪ. ಅದೇ ರೀತಿ ತಾಲೂಕ್ ಆಫೀಸಲ್ಲಿ, ಬೇರೆ ಬೇರೆ ಎಲ್ಲಾ ಕಡೆಗಳಲ್ಲೂ ಇವತ್ತು ನ್ಯಾಯ ನೀತಿ ಧರ್ಮ ಕೇಳ್ತಾ ಇರುವಂತವ್ರು ಒಂದೇ ಪಕ್ಷದವರು. ಯಾರು? ಈ ಭಾಗದಲ್ಲೆಲ್ಲ ನೀರಾವರಿ ಆಗ್ಬೇಕು ಅಂತ ಹೇಳಿ ಜನರು, ರೈತರು ಹೋರಾಟ ಮಾಡಿದ್ರೆ ಏನ್ ಕೊಟ್ರು ಸರ್? ಏನ್ ಕೊಡ್ತು ಸರ್ಕಾರ? ಏನ್ ಕೊಟ್ರು? ಬೆಂಗಳೂರಿನ ಕಕ್ಕಸ್ ನೀರ್ ಕೊಟ್ರು. ಕಕ್ಕಸ್ ನೀರು ಇಲ್ಲೆಲ್ಲ ಕೆರೆಗಳಲ್ಲಿ, ಗದ್ದೆಗಳಲ್ಲಿ, ಊರುಗಳಲ್ಲಿ ಮನುಷ್ಯರೆಲ್ಲ ದನಗಳು ಕುಡಿಯೋದಿಕ್ ಲಾಯಕ್ಕಿಲ್ಲದ ಕಕ್ಕಸ್ ನೀರು. ಇವತ್ತು ಬೆಂಗಳೂರಿಗೆ, ನಾನು ಇದೇ ಬೆಂಗಳೂರು, ಅವಿಭಜಿತ ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಜಿಲ್ಲೆಯವನು, ಆನೇಕಲ್ ತಾಲೂಕ್ನವನು. ನಾವೆಲ್ಲ ಬೆಳೆದ್ರೆ ಬೆಂಗಳೂರಿನವರಿಗೆ ತರಕಾರಿ. ಇವತ್ತು ನಮ್ಮ ರೈತರು, ಈ ಭಾಗದ ರೈತರು ತರಕಾರಿ ಬೆಳೀತಾ ಇಲ್ಲ. ಏನ್ ಬೆಳೀತಿದ್ದಾರೆ? ವಿಷ ಬೆಳೀತಾ ಇದ್ದಾರೆ. ಗೊತ್ತಾಗ್ತಾ ಇಲ್ಲ, ಅಲ್ಲಿ ಬರ್ತಾ ಇದೆ ಮಾಹಿತಿ, ಸಂಶೋಧನೆಗಳು ಮಾಡಿ ತೆಗಿತಾ ಇದ್ದಾರೆ. ಭಾರ ಲೋಹಗಳು, ಹೆವಿ ಮೆಟಲ್ಸ್ ಇವತ್ತು ತಿಂತಿರುವಂತ ತರಕಾರಿನಲ್ಲಿ, ಬೆಂಗಳೂರು ಸುತ್ತಮುತ್ತ ಬೆಳೆದಂತ ತರಕಾರಿನಲ್ಲಿ ವಿಷ ಇದೆ. ಮನುಷ್ಯರು ತಿನ್ನಲ್ಲ, ಮನುಷ್ಯರಲ್ಲ ಪ್ರಾಣಿಗಳು ತಿನ್ನೋದಿಕ್ಕೆ ಲಾಯಕ್ಕಲ್ಲಿದಂತ ಲಾಯಕ್ಕಲ್ಲದಂತಹ ಸೊಪ್ಪು ತರಕಾರಿ. ಯಾವನಾದ್ರೂ ಎಂ ಎಲ್ ಎ ಮಾತಾಡಿದನ? ಮಿನಿಸ್ಟರ್ ಮಾತಾಡಿದನ? ಈ ಭಾಗದಲ್ಲಿ ಬರೀ ಬೋರ್ವೆಲ್ ನೀರು ಕುಡಿದು ಜನ ಎಷ್ಟು ಜನ ಮೂಳೆ ಸವೆತ ಆಗಿದೆ, ಎಷ್ಟು ಮಕ್ಕಳ ಹಲ್ಲುಗಳು ಪಾಚಿ ತರ ಕಟ್ಕೊಂಡು ಅವ್ರ ಹಲ್ಲುಗಳು ಕೆಟ್ಟಿದೆ. ಯಾವನಾದ್ರೂ ಎಂ ಎಲ್ ಎ ಮಾತಾಡಿದನ? ಇವತ್ತು ಪ್ರತಿ ಅದಕ್ಕೆ ಮಳೆ ನೀರೇ ಶ್ರೇಷ್ಠವಾದ ನೀರು. ಮಳೆ ನೀರು ಅಂದ್ರೆ ಕೆರೆ ನೀರು ಅಥವಾ ನದಿ ನೀರು ಇರುತ್ತಲ್ಲ, ಪ್ರತಿ ಹಳ್ಳಿಗೂ ಅದೇ ತರಹದ ಶುದ್ಧವಾದ ನದಿ ಮೂಲದ ನೀರಿನ ವ್ಯವಸ್ಥೆ ಆಗ್ಬೇಕು ಅಂತ ಕೇಳ್ತಿರುವಂತ ಪಕ್ಷ ಯಾವುದು? ಕಕ್ಕಸ್ ನೀರ್ನ ಕೊಡ್ತಿರುವಂತ ಪಕ್ಷಗಳು ಯಾವುವು? ಯಾವ್ದಪ್ಪ? J C B. ಏನಣ್ಣ ಜೆ ಸಿ ಬಿ ಅಂದ್ರೆ?
J D S, Congress, B J P, J C B ಅಲ್ವೇನಪ್ಪ? ಹೆಂಗೆ ನೆಲ ಬಗ್ಯುತ್ತೋ ಹಂಗೆ ಜನರ ಜೀವನ ಬಗೆಯುವಂತ ಪಕ್ಷಗಳು. ಯಾವತ್ತಾದ್ರೂ ಅವ್ರಿಗೆ ಪ್ರತಿ ಹಳ್ಳಿಗೂ ನದಿ ಮೂಲದ ನೀರಿನ ವ್ಯವಸ್ಥೆ ಕೊಡ್ತಿ, ಆ ಕಾನ್ಸೆಪ್ಟ್ ಆದ್ರೂ ಆ ಗೂಬೆಗಳಿಗೆ ಇದೆಯಾ? ಇದೇನ್ರಣ? ಏನ್ ನೀರ್ ಕೊಡ್ತಾರೆ? ಕಕ್ಕಸ್ ನೀರ್ ಕೊಡ್ತಾರೆ. ಇವತ್ತು ಭ್ರಷ್ಟರನ್ನ ಸದೆ ಬಡಿದು ಜೈಲ್ಗೆ ಹಾಕ್ಬೇಕು, ಅದಕ್ಕೆ ಲೋಕಾಯುಕ್ತ ಬಲಪಡಿಸಬೇಕು ಅಂತ ಹೋರಾಟ ಮಾಡ್ತಿರುವಂತ ಪಕ್ಷ ಯಾವುದು? ಇದೇ ಸಿದ್ದರಾಮಯ್ಯ ಎರಡು ಸಾವಿರದ ಹದಿನಾರರಲ್ಲಿ ಲೋಕಾಯುಕ್ತವನ್ನ ಸರ್ವನಾಶ ಮಾಡಿ ಎ ಸಿ ಬಿ ಮಾಡಿದಾಗ ನಾನೊಂದು ಪಕ್ಷದಲ್ಲಿದ್ದೆ. ತಲೆ ಬಳಸ್ಕೊಂಡು ಎಂಟು ದಿವಸ ಉಪವಾಸ ಮಾಡಿದ್ದೆ. ಎಂಟು ದಿವಸ ಉಪವಾಸ ಮಾಡಿದ್ವಿ ನಾವೆಲ್ಲ ಎಲ್ಲಿ? ಫ್ರೀಡಂ ಪಾರ್ಕ್ ಅಲ್ಲಿ. ಆದ್ರೆ ಸಿದ್ದರಾಮಯ್ಯ ಕಡು ಭ್ರಷ್ಟ ಸಿದ್ದರಾಮಯ್ಯ ಲೋಕಾಯುಕ್ತ ಕಳ್ಳರನ್ನೆಲ್ಲ ಹಿಡಿತಿದ್ದಂತ ಲೋಕಾಯುಕ್ತವನ್ನೇ ಬರ್ಖಾಸ್ತ್ ಮಾಡಿ ಎ ಸಿ ಬಿ ಅನ್ನುವಂತಹ ಗುಲಾಮರನ್ನ ನೇಮಿಸ್ಕೊಂಡ್ಬಿಟ್ರು. ಇನ್ನು ಭ್ರಷ್ಟಾಚಾರನ ಹೆಂಗ್ ತಡಿತೀವಿ? ಇದೇ ಇವತ್ತು ಬಿಜೆಪಿಯಿಂದ ನಿಂತಿರುವಂತಹ ಕಡು ಭ್ರಷ್ಟ ಸುಧಾಕರ್, ಆ ವ್ಯಕ್ತಿ ಮಾಡಬಾರ್ದಂತ ಭ್ರಷ್ಟಾಚಾರ ಮಾಡಿದ್ರು. ನಾವು ಕಂಪ್ಲೇಂಟ್ ಕೊಟ್ವಿ. ಆ ಕಂಪ್ಲೇಂಟ್ ಲೋಕಾಯುಕ್ತ ಅಲ್ಲ, ಎ ಸಿ ಬಿ ಇತ್ತು. ಅವಾಗ ಎ ಸಿ ಬಿ ತಗೊಳಕ್ಕೆ ಆಗ್ಲಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯ ಮಾಡ್ದ ಜನದ್ರೋಹದಿಂದಾಗಿ. ಇನ್ನು ಬಿಜೆಪಿ ಅವರು, ಮೋದಿ ಅವರು ಪಾಪ ಅವ್ರಿಗೇನು ಹೆಂಡ್ರ ಮಕ್ಕಳ ಅಲ್ಲೇನಪ್ಪ, ಏನೋ ಹೆಂಡತಿ ಇದಾರೆ, ಲೆಕ್ಕದಲ್ಲಿಲ್ಲ, ಇಲ್ಲ ಲೆಕ್ಕದಲ್ಲಿಲ್ಲ, ಸುಮ್ನೆ ಪೇಪರ್ ಅಲ್ಲಿ ಯಾವಾಗಲೂ ಇರ್ಲಿ, ಅದು ಅವ್ರವ್ರ ವೈಯಕ್ತಿಕ ವಿಚಾರ. ಅವ್ರೇನೋ ದೇಶಕ್ಕಾಗಿ ನಾನು ಹೋರಾಡಬೇಕು ಅನ್ನಿಸ್ತು, ಅದಕ್ಕಾಗಿ ಸಂಸಾರ ಬಿಟ್ರು ಅಂದ್ಕೊಳ್ಳೋಣ. ಅವ್ರೇನ್ ಹೇಳಿದ್ರು? ನಾ ಕಾವುಂಗ ನಾ ಕಾನೇ ದುಂಗ. ಎಲ್ಲಪ್ಪ ಯಾರಾದ್ರೂ ಹಿಂದಿ ಉರ್ದು ಬರೋರು ಏನ್ರಣ್ಣ ಹಂಗಂದ್ರೆ, ನಾನ್ ತಿನ್ನಲ್ಲ ತಿನ್ನಕ್ ಬಿಡಲ್ಲ. ಎಷ್ಟ್ ಪರ್ಸೆಂಟ್ ಗಿಂತ ಕಡಿಮೆ? ನಲ್ವತ್ ಪರ್ಸೆಂಟ್ ಗಿಂತ ಕಡಿಮೆ. ಬಿಜೆಪಿ ಅವರು ಅದೇ ತಾನೇ ಮಾಡಿದ್ದು. ಅದೇ ನರೇಂದ್ರ ಮೋದಿ ಅವರೇ ಅಲ್ಲಿ ಇಡಿ, I T ಎಲ್ಲಾ ಬಳಸ್ಕೊಂಡದ್ದು, ರೇಡ್ ಮಾಡಿಸೋದು, ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ತಗೊಳ್ಳೋದು. ನಮ್ಮ ದೇಶದ ಜನರಿಗೆ ಯಾವ್ದಾದ್ರು ಒಂದು ಸರ್ಕಾರ ಅತ್ಯಂತ ದೊಡ್ಡ ವಿಶ್ವಾಸ ದ್ರೋಹ ಮಾಡಿದೆ I T ಇಡಿಗಳನ್ನ ಬಳಸ್ಕೊಂಡು ಅಂದ್ರೆ ಅದು ನರೇಂದ್ರ ಮೋದಿ ಸರ್ಕಾರನೇ. ಬಹಳ ದೊಡ್ಡ ವಿಶ್ವಾಸದ್ರೋಹ. ದೇಶದ ಜನ ನರೇಂದ್ರ ಮೋದಿ ಪ್ರಾಮಾಣಿಕ ಅಂತ ಹೇಳ್ತಾ ಇದ್ರು, ಆದ್ರೆ ಪ್ರಾಮಾಣಿಕ ಅಂತ ಹೇಳ್ಕೊಂಡು ಅವರಿಗೆ ನರೇಂದ್ರ ಮೋದಿ ಮಾಡಿದಂತಹ ದ್ರೋಹ ಇದು. ಸಿದ್ದರಾಮಯ್ಯ, ನರೇಂದ್ರ ಮೋದಿ, ದೇವೇಗೌಡರು ಇದೇ ಒಂದು ಒಳ್ಳೆ ಕೆಲಸ ಮಾಡಿದ್ರಣ್ಣ ನೀವೊಂದ್ ಎಂಟು ಹತ್ತು ವರ್ಷದಿಂದ. ಕುಮಾರಸ್ವಾಮಿನ ಯಾವ ಜಾಗಕ್ಕೆ ತಳ್ಳಿದ್ರಿ? ಮೂರನೇ ಪ್ಲೇಸ್ ತಳ್ಳಿದ್ರಿ. ಅವ್ರ ಮಗನ್ನೂ ಅಲ್ಲಿ ಸೋಲಿಸಿದ್ರು ಜನ, ಅವ್ರ ಹೆಂಡತಿನೂ ಸೋಲ್ಸಿದ್ರು. ಈ ಸಲ ಮತ್ತೆ ಮಂಡ್ಯದಲ್ಲಿ ಸೋಲಿಸ್ತಾರೆ. ಹೇಗೆ ನೀವು ಚಿಕ್ಕಬಳ್ಳಾಪುರದವ್ರು ಕುಮಾರಸ್ವಾಮಿ ಸೋಲ್ಸಿದ್ರು ಅದೇ ತರಕ್ಕೆ. ಏನ್ ದೇವೇಗೌಡರ ಫ್ಯಾಮಿಲಿನೇನಾ ಜೆ ಡಿ ಎಸ್ ಅಂದ್ರೆ? ರಾಜ್ಯ ಎಲ್ಲ ಅವ್ರ ಕುಟುಂಬಕ್ಕೆ ಒತ್ತೆಯಾಳುಗಳ? ಒಂದ್ ಕಡೆ ಕುಮಾರಸ್ವಾಮಿ, ದೇವೇಗೌಡ, ಇನ್ನೊಂದ್ ಕಡೆ ಯಡಿಯೂರಪ್ಪ ಅವ್ರ ಮಕ್ಕಳು, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ತಮ್ಮ ಬಾಮೈದ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯನ ಮಗ. ಏನ್ ಕುಟುಂಬ ರಾಜಕಾರಣ ಇದು? ಆದ್ರಿಂದಾನೇ ಭ್ರಷ್ಟಾಚಾರನ ಕೇಳೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ಸಂಪತ್ತು, ನಮ್ಮ ನಿಮ್ಮೆಲ್ಲ ಸಂಪತ್ತು ಕೆಲವೇ ಕುಟುಂಬಗಳ ಕೈಯಲ್ಲಿ ಇದ್ಬಿಟ್ಟಿದೆ. ಅಧಿಕಾರ ಯಾರ ಕೈಯಲ್ಲಿದೆ? ಈ ಕುಟುಂಬಗಳ ಕೈಯಲ್ಲಿದೆ. ಹಾಗಾಗಿನೇ ಇವತ್ತು ಅವರಿಗೆ ರಸ್ತೆ ಬೇಕಾಗಿಲ್ಲ, ಆಸ್ಪತ್ರೆ ಬೇಕಾಗಿಲ್ಲ, ಶಾಲೆ ಬೇಕಾಗಿಲ್ಲ, ಬಡವರಿಗೆ ನೀರ್ ಬೇಕು ಕೊಡೋದ್ ಬೇಕಾಗಿಲ್ಲ. ಅವರಿಗೆ ಅಧಿಕಾರ ಬೇಕು, ಅದಕ್ಕಾಗಿ ದುಡ್ಡು ಇಟ್ಕೊಂಡಿದ್ದಾರೆ, ಹಣಕ್ಕೆ ಹೆಂಡಕ್ಕೆ ಓಟ್ ಕೊಂಡ್ಕೊಳ್ತಾ ಇದ್ದಾರೆ. ಇಷ್ಟೇ, ತುಂಬಾ ಸಿಂಪಲ್ ಆಗಿ ಜನರಿಗೆ ಅರ್ಥ ಆಗುವ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ. ನಾವಿನ್ನೂ ಬಹಳ ದೊಡ್ಡ ದೊಡ್ಡ ವಿಚಾರಗಳನ್ನ ಮಾತಾಡಬಹುದು, ಆದ್ರೆ ಇಲ್ಲಿರೋರಂತ ಎಲ್ಲ ಬಹಳ ದೊಡ್ಡ ವಿಚಾರಗಳು ಬೋರ್ ಆಗ್ಬಿಡುತ್ತೆ. ಹಾಗಾಗಿ ನಾನು ಸರಳವಾಗಿ ನಿಮ್ಗೆ ಅರ್ಥ ಆಗುವ ವಿಚಾರವಾಗಿ ಹೇಳ್ತಾ ಇದ್ದೀನಿ. ಪ್ರಜಾಪ್ರಭುತ್ವ ಕಂಡ್ರಯ್ಯ, ಇವತ್ತು ನಾವೇನ್ ತಿನ್ಬೇಕು, ಯಾವ ರಸ್ತೆ ಬಳಸ್ಬೇಕು, ನಾವು ಬಳಸುವಂತ ರಸ್ತೆ ಹೇಗಿರ್ಬೇಕು, ನಾವ್ ಯಾವ ತರ ಬಟ್ಟೆ ಹಾಕ್ಬೇಕು, ನಮ್ಮ ಮಕ್ಳು ಏನು ಓದ್ಬೇಕು, ಓದ್ದವ್ರಿಗೆ ಏನ್ ಉದ್ಯೋಗ ಸಿಗ್ಬೇಕು ಅನ್ನೋದನ್ನ ತೀರ್ಮಾನ ಮಾಡೋದು ನಮ್ಮ ಓಟಣ. ನಾವು ಓಟ್ ಹಾಕಿ ಗೆಲ್ಸಿರ್ತೀವಲ್ಲ, ಅವರು ತೀರ್ಮಾನ ಮಾಡೋದು. ಪ್ರಜಾಪ್ರಭುತ್ವ ಇದು. ಹಾಗಾಗಿ ನಿಮ್ಗೆ ಇವತ್ತು ಉದ್ಯೋಗ ಇಲ್ಲ, ನಿಮ್ಮೂರಿಗೆ ಕಕ್ಕಸ್ ನೀರು ಬರ್ತಾ ಇದೆ, ಇನ್ನೊಂದು ಬರ್ತಾ ಇದೆ, ಗೌರ್ಮೆಂಟ್ ಆಫೀಸ್ಗೆ ಹೋದ್ರೆ ಲಂಚ ಕೇಳ್ತಾರೆ, ಪೊಲೀಸರು ಸುಲಿಗೆ ಮಾಡ್ತಾರೆ, ಸುಳುದೂರು ಹಾಕ್ತಾರೆ, ಯಾವನ ಹತ್ರನ ದುಡ್ಡು ತಗೊಂಡು ನಮ್ಮ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಹಾಕಿದ್ದಾರೆ ಅಂದ್ರೆ ಯಾರ್ ಕಾರಣ? ಯಾರಣ್ಣ ಕಾರಣ? ಅಣ್ಣ ಯಾರಪ್ಪ? ನಾವೇ, ನಾವ್ ಹಾಕಿರೋ ಓಟೇನಪ್ಪ, ಬೇರೆ ಇನ್ಯಾರು ಅಲ್ಲ. ಒಳ್ಳೆಯವ್ರು ಓಟ್ ಹಾಕಿದ್ರೆ ಈ ಗತಿ ಬರ್ತಾ ಇತ್ತಾ? ಇವತ್ತು ಯುರೋಪಲ್ಲಿ ಇದು ಈ ತರ ಇದೆಯಾ? ನಾನು ಹತ್ತು ವರ್ಷ ಅಮೆರಿಕದಲ್ಲಿದ್ದೆ, ಅಮೆರಿಕದಲ್ಲಿ ಈ ತರ ಇದೆಯಾ? ಇಲ್ಲ. ನಮ್ಮ ದೇಶದಲ್ಲಿ ಯಾಕಿದೆ ಅಂದ್ರೆ ಅಲ್ಲಿರೋರೆಲ್ಲ ಸ್ವಲ್ಪ ಪ್ರಜ್ಞೆ ಬಳಸ್ಕೊಂಡು ಟ್ರಂಪ್ ಅನ್ನುವಂತಹ ಒಬ್ಬ ಕೇಡುಗನನ್ನೇ ಸೋಲ್ಸ್ಬಿಟ್ರು ಅಲ್ಲಿ, ಮುಲಾಜ್ ನೋಡ್ಲಿಲ್ಲ. ಏನೋ ಮಾಡ್ತಾನೆ ಪಾಪ, ಏನೋ ಅಂದ್ಕೊಂಡು ಗೆಲ್ಸಿದ್ರು, ಆದ್ರೆ ಮನೆ ಕಳ್ಸಿದ್ರು. ಇವತ್ತು ಅವ್ನು ಜೈಲ್ಗೆ ಹೋಗೋ ಸ್ಥಿತಿಲಿದ್ದಾನೆ ಅಮೆರಿಕದಂತ ಅಮೆರಿಕದಲ್ಲಿ. ಜನ ಆ ಮಟ್ಟಕ್ಕೆ ಧೈರ್ಯ ತೋರಿಸ್ತಾರೆ. ನಮ್ಮಲ್ಲಿ ಅವನು ಕಳ್ಳ ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋಗಿ ಬಂದ ಅಂದ್ರೆ ಪರಪ್ಪನಗ್ರಹಾರ ಜೈಲ್ ಸುತ್ತ ರೆಡ್ಡಿ ಬಂಟ್ರೆ. ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದ್ರೆ ಪರಪ್ಪನಗ್ರಹಾರದಿಂದ ಸ್ವಾಗತ ಕೋರೋದಕ್ಕೆ ಸಾವಿರಾರು ಜನ ಹೋಗ್ತಾರೆ. ಏನ್ ಸ್ವಾತಂತ್ರ್ಯ ಹೋರಾಟಗಾರರ ಇವರು? ಮಾಡಿರೋದು ಹಲ್ಕಾ ಕೆಲಸ, ಇವ್ರನ್ನ ಸ್ವಾಗತ ಮಾಡೋದಕ್ಕೆ ಜನ ಹೋಗ್ತಾರೆ. ಏನ್ ಪ್ರಜ್ಞೆ ಇರುವಂತ ಜನರ ನಾವು? ಹಾಗಾಗಿ ಇದೆಲ್ಲ ಬದಲಾವಣೆ ಆಗ್ಬೇಕು. ನಮಗಾಗಲ್ದೇ ಇರೋ ನಮ್ಮ ಮಕ್ಕಳಿಗಾದ್ರೂ ಒಳ್ಳೆ ಭವಿಷ್ಯ ನಾವು ಕಟ್ಕೊಳ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಪಕ್ಷದಿಂದ ಇದೇ ದೇವನಹಳ್ಳಿ ಹುಡುಗ ಸುಬ್ರಹ್ಮಣ್ಯನ ಇಲ್ಲಿ ಕ್ಯಾಂಡಿಡೇಟ್ ಮಾಡಿದೀವಿ. ದಯವಿಟ್ಟು ಬೆಂಬಲಿಸ್ರಪ್ಪ, ಬೆಂಬಲಿಸೋಣ. ನೋಡಿ ಈ ಗಾಡಿ, ಈ ಗಾಡಿ ನಿಮ್ಮಂತವ್ರು ನಮ್ಮಂತವ್ರು ಕೊಟ್ಟಿರುವಂತಹ ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಲ್ಲಿ ಇಂಥ ಗಾಡಿ ತಗೊಂಡು ಇಂಥ ಕ್ಯಾಂಡಿಡೇಟ್ಗಳನ್ನ ನಿಲ್ಲಿಸಿ ಹೋರಾಟ ಮಾಡ್ತಾ ಇದೀವಿ. ಯಾವನು ಎಲೆಕ್ಷನ್ ಅಲ್ಲಿ ದುಡ್ಡು ತಂದು ಹಣ ಹಂಚಿ ಎಂಡ ಕುಡಿಸಿ ವೋಟ್ ಕೇಳ್ತಾನೋ ಅವನು ನಿಮ್ಮ ಕತ್ತಿನ ಪಟ್ಟಿ ಜುಟ್ಟು ಹಿಡಿಯುವವನು. ಯಾವಾಗ ಜನ ತಾವೇ ಓಟು ಕೊಟ್ಟು ನೋಟು ಕೊಟ್ಟು, ಏ ಮಗ ನೀನು ಹೋಗು, ಅಸೆಂಬ್ಲಿಗೆ ಹೋಗು, ಪಾರ್ಲಿಮೆಂಟ್ಗೆ ಹೋಗು, ನಂದು ನೂರು ರೂಪಾಯಿ ಕೊಡ್ತೀನಿ ತಗೋ, ಒಂದ್ ಐವತ್ತು ಪಾಂಪ್ಲೆಟ್ಸ್ ಪ್ರಿಂಟ್ ಮಾಡು, ಜನರು ಕೊಡು, ವೋಟ್ ಕೇಳು ಅಂತ ಹೇಳ್ತಾರೋ ಅವರ ಕೈಯಲ್ಲಿ ನಿಮ್ಮ M L A M P ಕತ್ತಿನ ಪಟ್ಟಿ ಇರುತ್ತೆ. ನಿಮ್ಮ ಜುಟ್ಟು ನಿಮ್ಮ ಎಂ ಎಲ್ ಎ ಕೈಯಲ್ಲಿ ಇರ್ಬೇಕು ಅಥವಾ ನಿಮ್ಮ ಕೈಯಲ್ಲಿ ನಿಮ್ಮ M L A M P ಕತ್ತಿನ ಪಟ್ಟಿ ಇರ್ಬೇಕು? ಯಾರ ಕೈ ಏನಿರ್ಬೇಕಣ್ಣ?
ನಿನ್ನ ಕೈಯಲ್ಲಿ ಏನಾದ್ರೂ ತಪ್ಪು ಕೆಲಸ ಮಾಡಿದ್ರೆ ನಿನ್ನ ಎಂ ಎಲ್ ಎನ ಎಂ ಪಿನ ಅಲ್ಲಾಡಿಸೋ ಶಕ್ತಿ ಇರ್ಬೇಕು, ಅಥವಾ ನಿನ್ನಿಂದ ಕಿತ್ಕೊಂಡು ತಿನ್ನುವಂತಹ ತಲೆ ಹಿಡುಕರಿಗೆ ನಿನ್ನ ಜುಟ್ಟು ಕೊಡ್ಬೇಕು. ಪ್ರಜಾಪ್ರಭುತ್ವ ಕಂಡ್ರಯ್ಯ, ಯೋಚನೆ ಮಾಡಿ. ಶಾಂತವೇರಿ ಗೋಪಾಲ್ ಗೌಡ್ರಂತ ಮಹಾ ದೊಡ್ಡ ದೊಡ್ಡ ಮನುಷ್ಯರಿದ್ದಂತ ರಾಜ್ಯ ನಮ್ಮದು. ಗೋಪಾಲ್ ಗೌಡ್ರಿಗೆ ತೀರ್ಥಹಳ್ಳಿ ಜನ ತಾವೇ ಗಾಡಿ ಹಾಕೊಂಡು ತಾವೇ ಐವತ್ತು ನೂರು ಇನ್ನೂರು ಕೊಟ್ಕೊಂಡು ಎಂ ಪಿ ಎಲ್ಲೇ ಮಾಡಿದ್ರು. ಅವ್ರು ವಿರೋಧ ಪಕ್ಷದ ನಾಯಕರಾಗಿದ್ರು. ಅವರು ನಲವತ್ತೊಂಬತ್ತು ವರ್ಷಕ್ಕೆ ಸತ್ತೋದ್ರು. ಅವ್ರು ಬದುಕಿದ್ದಿದ್ರೆ ಕರ್ನಾಟಕದ ಮುಖ್ಯಮಂತ್ರಿನೂ ಆಗ್ತಾ ಇದ್ರು. ಅವರ ಶಿಷ್ಯರೇ ಜೆ ಎಚ್ ಪಟೇಲು, ಬಂಗಾರಪ್ಪ ಎಲ್ಲ. ಅಂತ ಜನ, ಅಂತ ರಾಜ್ಯ ಕಣ್ರಯ್ಯ ನಮ್ದು. ಸಮೃದ್ಧವಾದ ರಾಜ್ಯ, ಒಳ್ಳೆ ಯೋಚನೆಗಳಿರುವಂತ ರಾಜ್ಯ. ಇವತ್ತಿಗೇನಾಗಿದೆ, ಹಾದಿ ಬೀದಿಗೊಂದು ವೈನ್ ಸೆಂಟ್ರು, ಬಾರು. ಇವತ್ತು ನೀರಿಗಿಂತ ಸುಲಭವಾಗಿ ಏನ್ ಸಿಗ್ತಾ ಇದೆ? ಬೀರ್ ಸಿಗ್ತಾ ಇದೆ, ಎಣ್ಣೆ ಸಿಗ್ತಾ ಇದೆ. ರಾತ್ರಿ ಹಗಲು ಇಲ್ಲ. ಇವ್ರು ಹೆಂಗೋ ಗೊತ್ತಿಲ್ಲ, ರಾಜೇಶ್ವರಿ ವೈನ್ಸ್ ಅವರು ತುಂಬಾ ಪ್ರಾಮಾಣಿಕವಾಗಿ ವೈನ್ಸ್ ಮಾರಾಟ ಮಾಡ್ತಾರೆ ಅನ್ಕೊಳ್ಳೋಣ. ಬೆಳಗ್ಗೆ ಹತ್ತು ಗಂಟೆಯಿಂದ ಆ ಟೈಮ್ ಏನಿದೆಯೋ, ಎಷ್ಟೋ ಕಡೆಗಳಲ್ಲಿ ಬೆಳಗ್ಗೆ ಆರು ಗಂಟೆಗೆ ಸಿಗುತ್ತೆ. ಪೊಲೀಸರು ಬಂದು ತಗೊಂಡು ಹೋಗ್ತಾರೆ. ಕಲಘಟಗಿನಲ್ಲಿ ಸರಿಯಾಗಿ ವರ್ಷದಿಂದ ನಾನು ಪ್ರಚಾರಕ್ಕೆ ಹೋಗಿದ್ದೆ. ಅವನ ಯಾವನೊಬ್ಬ ಲೋಫರ್ ಪೊಲೀಸ್ ಬಂದು ಅವನ ಗಾಡಿನಲ್ಲಿ ಹಾಕೊಂಡೋದ. ನೀನಿದ್ದೇನೆ ಯಾವತ್ತು ನಮ್ ಗಾಡಿ ಮುಂದೆನೆ ರಾತ್ರಿ ಹತ್ತುವರೆನಲ್ಲಿ ಈ ತರ ವೈನ್ ಸೆಂಟರ್ ಅಲ್ಲಿ ತಗೊಂಡು ಒಂದು ಬಾಟ್ ಒಂದು ಡಬ್ಬ ತಗೊಂಡು ಆ ಒಂದು ಜೀಪ್ ಹಾಕೊಂಡು ಹೋದ ಹಲ್ಕ ಅಯೋಗ್ಯ ಪೊಲೀಸು. ಇದೇ ತರ ಮಾಡಿದಕ್ಕೆ ಮೊನ್ನೆ ನಮ್ಮವ್ರು ಹಿಡಿದ್ರಲ್ಲ ಎಲ್ಲ ಪೊಲೀಸರನ್ನ, ಎಲ್ಲಿ ಹಿಡಿದ್ರು? ಯಲಹಂಕದಲ್ಲಿ ಹಿಡಿದ್ರು. ಇಂಥ ಹಲ್ಕ ಕೆಲಸ ಕಾಯುವವನೇ ಕೊಲ್ಲುವವನಾಗ್ಬಿಟ್ಟಿದೆ ಈಗ. ಕೇಳ್ತಿರೋರು ಯಾರು? ಕೆ ಆರ್ ಎಸ್ ಪಕ್ಷದವ್ರು. ನಾವು ನಮ್ಗೇನಾದ್ರು ಆಗ್ಬೇಕಾಗಿದ್ಯಾ, ನನಗೇನಾದ್ರು ಆಗ್ಬೇಕಾಗಿದ್ಯಾ? ಹೇಳಿದ್ನಲ್ಲ, ಹತ್ತು ವರ್ಷ ಅಮೆರಿಕದಲ್ಲಿದ್ದೆ, ನನಗೆ ನೀವೇನು ಮಾಡ್ಬೇಕಾಗಿಲ್ಲ, ನಿಮ್ಮಿಂದ ನಯಾ ಪೈಸಾ ನನಗಾಗ್ಲಿ ನಮ್ಮವ್ರಿಗಾಗ್ಲಿ ಯಾರಿಗೂ ಬೇಕಾಗಿಲ್ಲ. ಆದ್ರೆ ದೇಶ ಕಟ್ಟೋ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗ್ಬೇಕು, ನಾವೆಲ್ಲ ಒಂದಾಗ್ ಕೆಲಸ ಮಾಡ್ಬೇಕು. ಬಂದ್ರಯ್ಯ ಅಂತ ಕೈ ಮುಗಿದು ಕೇಳ್ಕೊಳ್ಳೋಕೆ ನಗನಾಗ್ತಾ ಬಂದಿದೀವಿ. ಹೆಂಗೆ ನಗನಾಗ್ತಾ ಬಂದಿದೀವಿ? ಆ ಕಳ್ಳರು ಕದೀಮರು ತರಕ್ಕೆ, ಏ ಇವ್ನ್ಗೆ ಐನೂರು ರೂಪಾಯಿ ಕೊಟ್ರೆ ಸಾಕು, ಅವ್ನ್ ಸಾವಿರ ರೂಪಾಯಿ ಕೊಟ್ರೆ ಸಾಕು, ಅವ್ನಿಗೊಂದ್ ಎಣ್ಣೆ ಬಾಟಲ್ ಸಾಕು, ಇವ್ನಿಗೊಂದ್ ಕೆಜಿ ಮಾಂಸ ಸಾಕು, ಹಿಂಗ್ ಯೋಚನೆ ಮಾಡ್ತಾ ಇಲ್ಲ ನಾವು. ಯೋಚನೆ ಮಾಡ್ತಿದೀವೇನ್ರಪ್ಪ? ನೀವು ನಿಮ್ ಮಕ್ಕಳು ಗೌರವ ಘನತೆಯಿಂದ ಬದುಕುವಂತ ಸಮಾಜ ಕಟ್ಟೋಣ ಬನ್ರಯ್ಯ ಅಂತ ಕೇಳ್ತಾ ಇದೀವಲ್ವಾ? ಹಾಗಾಗಿ ನೀವೆಲ್ಲ ದಯವಿಟ್ಟು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ, ಅಣ್ಣ ನಿನ್ ಕೈಲಾಗಿದ್ದು ಐದು ಹತ್ತು ದೇಣಿಗೆ ಕೊಡ್ರಣ್ಣ, ದೇಣಿಗೆ ಕೊಡ್ರಪ್ಪ. ನಿಮ್ಮೂರ್ನ ಮಗ, ಊರ್ನ ಮಗ ಕಣ್ರಯ್ಯ, ಇದೇ ದೇವನಹಳ್ಳಿ ಹುಡುಗ ಇವತ್ತು ಕೆ ಆರ್ ಎಸ್ ಪಕ್ಷ ಅನ್ನುವಂತ ಒಂದು ಪಕ್ಷದಿಂದ ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಚುನಾವಣೆ ನಿಂತಿದ್ದಾನೆ. ಅಣ್ಣ ಉದಾರ ಉದಾರವಾಗಿ ಹೊಸ ಯುಗಾದಿ ಹಬ್ಬ ಆಗಿದೆ, ಇಷ್ಟು ಇವತ್ತು ಈದು ಆ ಎಲ್ಲ ಉದಾರವಾಗಿ ಕೊಡ್ರಣ್ಣ, ಬೆಂಬಲಿಸೋಣ. ನೀವು ದುಡ್ಡು ಕೊಡೋದ್ರಿಂದ ನಾವೇನು ಶ್ರೀಮಂತರಾಗೋದಿಲ್ಲ.